ಬೆಳಗಾವಿ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ಮಹಾತ್ಮ ಗಾಂಧೀಜಿ ಪ್ರತಿಮೆ ಅನಾವರಣ ಮತ್ತು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅದ್ದೂರಿ ಸಮಾವೇಶ.
ಈ ಇದು ಈ ಸಮಾವೇಶ ಐತಿಹಾಸಿಕ ಸಮಾವೇಶ. ಈ ಸಮಾವೇಶದಲ್ಲಿ ಎಲ್ಲ ಇಡೀ ಭಾರತದ ಮೂಲೆ ಮೂಲೆಯಿಂದ ಎಲ್ಲ ಬಂದಿದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇರೋದು ನಮ್ಗೆ ಬಹಳ ಖುಷಿ ತಂದಿದೆ. ಯಾಕೆಂದ್ರೆ ಈ ಸಂವಿಧಾನ ಉಳಿಸಿ ಬೆಳೆಸಿ ಅನ್ನೋದು ಎಲ್ಲ ಏನು ಕಾರ್ಯಕ್ರಮ ನಡೀತಾ ಇದೆ, ಎಲ್ಲ ನಮ್ಮ ಹಿರಿಯ ನಾಯಕರುಗಳು ಎಲ್ಲರೂ, ಅಧ್ಯಕ್ಷಗಳು, ಎ I C C ಅಧ್ಯಕ್ಷಗಳು, ಎಲ್ಲ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ನಮ್ಮ ರಾಜ್ಯ ಮತ್ತು ದೇಶದ ಎಲ್ಲ ನಾಯಕರು ಬಂದಿದ್ದಾರೆ. ಅವರಿಗೆ ನಾವು ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತೇವೆ. ಈ ಸಮಾವೇಶ ಸಮಾವೇಶ ಇನ್ನೂ ಏನು ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷರಾಗಿ ನೂರು ವರ್ಷ ಆಯಿತು, ಸಮಾವೇಶ ಮಾಡ್ತಾ ಇದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ. ಇದೇ ತರನೇ ಇನ್ನೂ ಹಲವಾರು ಆ, ಬೇರೆ ಕಡೆ ಇನ್ನೂ ಸಂವಿಧಾನ ಆ, ಇದಕ್ಕೋಸ್ಕರ ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ನಾವು ಆ, ಹಾಗೇನೆ ನಮ್ಮ ನೆಚ್ಚಿನ ನಾಯಕರಾದಂತ ಡಿ ಕೆ ಸುರೇಶ್ ಅಣ್ಣವರು ಇವತ್ತು ಎಲ್ಲ ಕರೆ ಕೊಟ್ಟು ಎಲ್ಲ ನಮ್ಮ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಿಂದ ನಾವೆಲ್ಲರೂ ಬಂದಿದ್ದೇವೆ. ಈಗ ಎಲ್ಲ ನಮ್ಮ ನಾಯಕರು ಅಲ್ಲಲ್ಲಿ ಇದ್ದಾರೆ. ನಮ್ಗೆ ಆ, ತುಂಬಾ ಬಹಳ ಜನ ಇದ್ದಾರೆ, ನಮ್ಗೆ ಎಲ್ಲಿ ಎಲ್ಲಿ ಅಂತ ಗೊತ್ತೇ ಆಗ್ತಾ ಇಲ್ಲ. ಅಷ್ಟು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಎಲ್ಲ ನಮ್ಮ ಎಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆ ತಿಳಿಸ್ತೇನೆ.